ರೈತರು ನಾವು, ಭೂಮಿಪುತ್ರ ರೈತ ಸಂಘದ ಸಂಸ್ಥಾಪಕ ಅಧ್ಯಕ್ಷರು ನಾವು. ನಮ್ಮೆಲ್ಲ ರೈತ ಸಂಘದ ಕಾರ್ಯಕರ್ತರು ನನ್ನ ಜೊತೆಗಿದ್ದಾರೆ. ಈಗಾಗಲೇ ಕನಕಾಪುರ ಗ್ರಾಮದ ಯು ಟಿ ಪಿ ಕಾಲುವೆ ಒಡೆದ ಆರು ತಿಂಗಳ ಗತಿಸಿತ. ಯಾವ ರೀತಿ ಹಿಂದಿನ ಮಳೆಗಾಲದಾಗ ಒಡಿತೆ, ಆರು ತಿಂಗಳಾತು ಇಲ್ಲಿವರೆಗೆ. ಅಲ್ಲಿಗೆ ಎಲ್ಲ ಅಧಿಕಾರಿಗಳ, ಜಿಲ್ಲಾ ಅಧಿಕಾರಿಗಳ, ಕೃಷಿ ಇಲಾಖೆ ಅಧಿಕಾರಿಗಳ, ಸಂಸದರ, ಮಾಜಿ ಮಂತ್ರಿಗಳ ಎಲ್ಲ ಅಧಿಕಾರಿಗಳು ಬಂದ, ಯು ಟಿ ಪಿ ಕಾಲುವೆ ಅಧಿಕಾರಿಗಳ ಎಲ್ಲ ಅಧಿಕಾರಿಗಳಿಗಂದು ಭೇಟಿ ನೀಡಿದರೆ ಆರು ತಿಂಗಳು ಆದರೂ ಕೂಡ ಅಲ್ಲಿ ಒಂದು ಬಗಸು ಮಣ್ಣು ಹಾಕಿ ಕಾಲುವೆಯನ್ನು ದುರಸ್ತಿ ಮಾಡಿಲ್ಲ. ಅವನ್ನೆಲ್ಲ ನಾವು ನೋಡಿಕೊಂಡು ಈಗ ಮತ್ತೆ ಮಳೆಗಾಲ ಸ್ಟಾರ್ಟ್ ಆತ. ಅವನ್ನೆಲ್ಲ ನೋಡಿಕೊಂಡು ಈ ವರ್ಷ ನಮ್ಮ ಜೀವನದ ಪರಿಸ್ಥಿತಿ, ನಮ್ಮ ರೈತರ ಪರಿಸ್ಥಿತಿ ಇಷ್ಟೇ ಆಕೈತಿ ಅಂದ. ಇವತ್ತೇನೋ ಹಾವೇರಿಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಶಿವಾನಂದ ಪಾಟೀಲ್ ಸಾಹೇಬರು ಬರ್ತಾವಂತಂದ ನಮಗೆ ಗಮನಕ್ಕೆ ಬಂತ. ನಮ್ಮ ಗ್ರಾಮದ ರೈತರು, ನಮ್ಮ ಸಂಘಟನೆ ರೈತರು ಎಲ್ಲ ಕೂಡಿಕೊಂಡು ಬಂದೇವೆ. ಆ ಸಚಿವರಿಗೆ ಇವತ್ತು ಒಂದು ಮನವಿ ಪತ್ರವನ್ನು ಕೊಟ್ಟು ನಮ್ಮ ಕಷ್ಟ ಹೇಳಲಿಕ್ಕೆ ಬಂದೇವೆ. ಆರು ತಿಂಗಳಾದ್ರೆ ನಮ್ಮ ಹಾವೇರಿಯಲ್ಲಿ ಜಿಲ್ಲಾ ಆಡಳಿತ ಸತ್ತೈತೆ ಅಥವಾ ಜೀವ ಐತೆ ಅನ್ನೋದು ಗೊತ್ತಿಲ್ಲ. ಅದು ಇವತ್ತು ಜೀವವನ್ನು ಮಾಡ್ಬೇಕಾದ್ರೆ ನಾವು ರೈತರ ಗಟ್ಟಾಗ್ಬೇಕು. ಆ ಕಾಲುವೆಯನ್ನು ಈಗಾಗಲೇ ಬೆರಳುಣಿಕೆ ಅಷ್ಟೇ ಎರಡೆರಡು ಸಾವಿರ ರೂಪಾಯಿಯನ್ನು ಪರಿಹಾರ ನೀಡಿದ್ದಾರೆ. ಈಗ ಅವ್ರ ನಾವು ಒಂದು ಲಕ್ಷ ರೂಪಾಯಿ ಪರಿಹಾರ ಬೇಡಿಕೆ ಇಟ್ಟಿದ್ವಿ ಜಿಲ್ಲಾಡಳಿತಕ್ಕೆ. ಹಿಂದೆ ಎರಡು ಸಾವಿರ ರೂಪಾಯಿಯನ್ನು ಕೊಟ್ಟಾರ. ಅವರು ಕೂಡ ಎರಡು ಸಾವಿರ ರೂಪಾಯಿಗೆ ಮೂರು ಕೆ ಜಿ ಆರುನೂರು ಗ್ರಾಮ ಗೋವಿನ ಜೋಳದ ಪ್ಯಾಕೆಟ್ ಬೀಜ ಬರಲ್ಲ, ಹದಿನೈದು ನೂರು ರೂಪಾಯಿ ಒಂದು ಗೋವಿನ ಜೋಳದ ಪ್ಯಾಕೆಟ್ ಅಷ್ಟು ಬರಲ್ಲ. ನಾವೇನು ಭಿಕ್ಷುಕರಲ್ಲ, ನಾವು ಎಂದೂ ರೈತರು ಕೊಟ್ಟರ ಒಡ್ಡಿದವರಲ್ಲ. ಇಂಥ ಪರಿಸ್ಥಿತಿ ನಿಮ್ಮಂತಲ್ಲಿ ನಾವು ಒಡ್ಡಲ್ಲ. ನಮಗೆ ಕಾಲುವೆ ಸೂಕ್ತ ದುರಸ್ತಿ ಮಾಡಿಕೊಡ್ಬೇಕು, ಕಾಂಕ್ರೀಟ್ ತಡೆಗೋಡೆ ಹಾಕಿ. ಮತ್ತು ಅಲ್ಲಿ ಈಗಾಗಲೇ ಇನ್ನೂ ಕೆಲವು ಪರಿಹಾರ ಬಂದಿಲ್ಲ ರೈತರಿಗೆ, ಆ ಪರಿಹಾರ ಹಣವನ್ನು ಕೊಡ್ಬೇಕಂದ ಈಗ ಉಸ್ತುವಾರಿ ಮಂತ್ರಿಯನ್ನ ಭೇಟಿ ಆಗ್ಲಿಕ್ಕೆ ಬಂದಿದ್ದೇವೆ ಸಾಹೇಬ್ರು ನಾವು.
ಈಗ ಈ ಕಳೆದ ಬಾರಿ ಹಾನಿ ಆದ ನಂತರ ಎಲ್ಲ ಅಧಿಕಾರಿಗಳು ಬಂದರು, ಅವ್ರು ಏನು ಹೇಳಿದ್ರು ಅವಾಗ? ಏನು ಮಾಡ್ತೀವಿ ಅಂತ ಹೇಳಿದ್ರು?
ಜಿಲ್ಲಾಧಿಕಾರಿಗಳು ಬಂದ್ರೆ ಸ್ಪಾಟ್ನಾಗ ತುಂಗಾ ಮೇಲ್ದಂಡೆ ಅಧಿಕಾರಿಗಳಿದ್ರೆ, ಸಣ್ಣ ನೀರಾವರಿಯಲ್ಲಿ ಅಧಿಕಾರಿಗಳಿದ್ರೆ ಅವರೇ ನಾಳೆದು ಆಗ್ಬೇಕಪ್ಪ ಅಂದ್ರೆ ಆಯ್ತ್ರಿ ಅಂತ ಅವ್ರ ಇದ್ರ ಒಪ್ಪಿಗೆ ಕೊಟ್ರೆ ಇನ್ನೂವರೆಗೆ ಒಂದು ಕಡ್ಡಿನೂ ಅಲ್ಲಿ ಏನು ಬಂದು ಇದು ಮಾಡಿಲ್ಲ ಅವ್ರು.
ಈಗ ಏನು ಹೇಳ್ತಾ ಇದ್ದಾರೆ ಅವರಿಗೆ? ಇಲ್ಲಿವರೆಗೂ ಏನು ಈಗ ಏನು ಹೇಳ್ತಾ ಇದ್ದಾರೆ?
ಇನ್ನೂವರೆಗೆ ನಾವು ಇನ್ನೂ ಭೇಟಿಯಾಗಿಲ್ಲ ಸರ, ಈಗ ಭೇಟಿ ಆಗಕ್ಕೆ ಬಂದಿದ್ದೇವೆ. ಏನು ಹೇಳ್ತಾರೆ ಕೇಳ್ಕೊಂಡು ನಂತರ ಈ ಮಾಧ್ಯಮದವ್ರ ಜೊತೆನೇ ಮಾತಾಡ್ಬೇಕು ಸರ್.
ಸರ, ಈಗ ನಾವು ಡಿ ಸಿ ಅವ್ರಿಗೆ ಹೇಳಿದ್ವಿ. ಡಿ ಸಿ ಅವರು ಆಯ್ತಪ್ಪ ನಾನು ಇಂಜಿನಿಯರಿಗೆ ಮಾತಾಡ್ತಾನೆ ಕಳಿಸ್ತಾನೆ ಅಂತ ಹೇಳಿದರು. ಆಮೇಲೆ ಅವ್ರಿಗೂ ಹೇಳಿದ್ವಿ. ಬೊಮ್ಮಾಯಿನೂ ಬಂದ, ಬೊಮ್ಮಾಯಿ ಸಾಹೇಬ್ರಿಗೆ ಹೇಳಿದೆ, ನೋಡ್ರಿ ಇದು ಸರಿ ಅನ್ಸಂಗಿಲ್ಲ, ಈಗ ರೈತರು ಹಾಳಾಗಿಬಿಟ್ರ, ಒಂದು ಸಾವಿರಾರು ಎಕರೆ ಹಾಳಾಗಿಗ್ಯವು, ಎರಡು ಸಾವಿರ ರೂಪಾಯಿ ಎತ್ಲ ಹಾಕೈತ್ರಿ ಸರ ನೋಡ್ರಿ, ಮತ್ತು ಅದನ್ನ ವಿಚಾರ ಮಾಡಿರಿ, ಲಕ್ಷ ಗಂಟ್ಲಿ ಬೆಳೆಯರವ್ರು ಎರಡು ಸಾವಿರ ರೂಪಾಯಿ ಹಾಕ್ಯಾವ ಅಂತ ಹೇಳಿಬಿಟ್ರಿ ಬಾಯಿಲೆ, ನೀವು ಮೂಗ್ ತುಪ್ಪ ಹಚ್ಚಕ್ಕೆ ಬಂದಿಲ್ಲ ಸಾಹೇಬ್ರ, ಅದನ್ನ ನಿಂತ್ಕೊಂಡು ಅದನ್ನ ಬಗೆಹರಿಸ್ರಿ ಸಾಹೇಬ್ರ ಅಂತ ಕೇಳಿ ನಾನು. ಕೇಳಿದಾಗ ಡಿ ಸಿ ಅವ್ರು ಕೂಡ ನಾನು ಮಾತಾಡ್ತೇನೆ ಅಂದ್ರೆ ಬರೇ ಮಾತಾಡ್ತಾನೆ ಅನ್ನೋದು ಹೋಗೋದು, ಮಾತಾಡ್ತಾನೆ ಅನ್ನೋದು ಹೋಗೋದು.
ಈಗ ಮುಂದೆ ಈಗ ಈ ಮನವಿಗೆ ಸ್ಪಂದಿಸಲಿಲ್ಲ ಅಂದರೆ ಮುಂದೆ ನೀವೇನು ಮಾಡ್ತೀರಿ ಅಂತ?
ನಾವು ಸ್ಟ್ರೈಕ್ ಮಾಡ್ತಾವೆ ನಾವು.
ಸರ್, ನಮ್ಮ ಮನವಿಗೆ ಸ್ಪಂದಿಸದೆ ಹೋದ್ರೆ ಜಿಲ್ಲಾ ಅಧಿಕಾರಿಗಳ ಕಚೇರಿಯವರೆಗೆ ತುಂಗಾ ಮೇಲ್ದಂಡೆ ಕಾಲುವೆ ರೆಡಿ ಆಗುವವರೆಗೆ ಅಲ್ಲೇ ಉಗ್ರವಾದಂಥ ಪ್ರತಿಭಟನೆಯನ್ನು ನಮ್ಮ ಗ್ರಾಮದ ನೊಂದ ರೈತರ ಅಲ್ಲೇ ಚಳುವಳಿ ಮಾಡ್ತಾ ಇದ್ದೇವೆ ಸರ್.
ಹೋರಾಟ ಮಾಡ್ತಾವೆ ನಾವು. ಹಾಂ.
ಕಳಪೆ ಕಾಮಗಾರಿ ಬಾಲಾಜಿ ಕಾಂಟ್ರಾಕ್ಟ್ ಬೆಂಗಳೂರಾಗ ಇಟ್ಕೊಂಡು ಆಟ ಆಡ್ತಾದನ್ರಿ. ಇಲ್ಲಿ ಕಾರ್ಮಿಕರಿಗೆ ದುಡ್ಡ ಕೊಟ್ಟಲ್ಲ ಹದಿಮೂರು ಲಕ್ಷ ರೂಪಾಯಿನ. ಅವನು ಈಗ ಬೇರೆ ತಂದು ಹಚ್ಚನ್ರಿ.
ಸರ್ ಸರ್ ಕೋಟಕ್ ಮಹೀಂದ್ರ ಕಂಪ್ನಿಯವರು ಇಲ್ಲಿ ರೈತರು ಟ್ರ್ಯಾಕ್ಟರ್ ಮೇಲೆ ಸಾಲ ತಗೊಂಡ್ರ ಈಗ ಐದಾರು ಕಂತು ಕಟ್ಟ್ಯಾರ.
ಅಲ್ಲೆಲ್ಲ ಪೂರ್ತಿ ಕಳಪೆ ಆಗೈತ್ರಿ.
ಇನ್ನು ಒಂದ್ ಕಂತನ ಎರಡು ಕಂತ ಐತ್ರಿ ಸರ್. ಬೆಂಗಳೂರಿಗೆ ಕೋರ್ಟ್ ಕೇಸ್ ಹಾಕ್ಯಾರ. ಆ ಬಡ ರೈತ ಹೆಂಗ್ ಹೆಂಗ್ ಕಟ್ಟ್ಯಾರ ಆ ಕಂ ಆ ಮೈನ್ ಫೈನಾನ್ಸ್ನವ್ರು ಕಟ್ಟಿ.
ಈ ರೈತ ಇವರು ಬೆಂಗಳೂರು ಕೋರ್ಟಿಗೆ ಹೋಗ್ಬೇಕು.
ಹೆಬ್ಬಾಗಿಲು ಕೃಷಿ ಮಹಾವಿಶ್ವವಿದ್ಯಾನಿಲಯದಲ್ಲಿ ಏನು ಹತ್ತು ಕೋಟಿ ರೂಪಾಯಿ ಕಾಮಗಾರಿಯನ್ನ ಪ್ರಾರಂಭವಾಗಿದೆ. ಈಗ ಅಲ್ಲಿ ಕೊಠಡಿಗಳನ್ನು ಕಟ್ಟ್ಯಾರ, ಒಂದ್ ಕಡೆಗೆ ಗೆಸ್ಟ್ ಹೌಸನ್ನು ಕಟ್ಟ್ಯಾರ. ಇವು ಎರಡೂ ಕೂಡ ಅಲ್ಲಿರ್ತಕ್ಕಂಥ ಕಾ ಕಾ ಇದು ಕಾರ್ಮಿಕರಿಗೆ ಅನ್ಯಾಯ ಮಾಡಿದಾರ. ಪ್ರಥಮವಾಗಿ ಬಾಲಾಜಿ ಕಾಂಟ್ರಾಕ್ಟರ್ ಇವನು ಸಬ್ಜಿಲ್ ಸಬ್ ಕಾಂಟ್ರಾಕ್ಟನ್ನು ಸ ಇವನಿಗೆ ಕೊಟ್ಟರು, ಸತೀಶ್ ಭಟ್ಟು ಕೊಟ್ಟಿರ್ತಾರ. ಇವರೆಲ್ಲ ಎರಡು ಒಂದು ನಾಣ್ಯದ ಎರಡು ಮುಖಗಳಿದ್ದಂಗ. ಇವರು ತಮ್ಮ ಕಾರ್ಮಿಕರು ಈಗೇನು ಕೆಲಸ ಮಾಡ್ಯಾರ ಅವರಿಗೆ ಹಣವನ್ನು ಕೊಡದೆ ಬೇರೆಯವ್ರನ್ನ ಕರ್ಸಿ ಕರ್ಕೊಂಬಂದು ಕೆಲಸಕ್ಕೆ ಹಚ್ಚಾರ. ಮೂರ್ನ ಒಂದು ವಾರ ಐತೆ ಅಷ್ಟ ಕೆಲಸ ಅದು. ಅಷ್ಟು ಎರಡು ವರ್ಷದಿಂದ ಮಾಡ್ಕೊತ ಬಂದಾರ. ಇವರಿಗೆ ಕಾರ್ಮಿಕರಿಗೆ ಅನ್ಯಾಯ ಮಾಡ್ಯಾರ. ಕಾರ್ಮಿಕರಿಗೆ ಹಣವನ್ನು ಕೊಡಿಸ್ಬೇಕು ಮತ್ತು ಅಲ್ಲಿ ಆಗಿರ್ತಕ್ಕಂಥ ಕಾಮಗಾರಿ ಕಳಪೆ ಮಟ್ಟದನ್ನು ತನಿಖೆ ಆಗಿ ಏನು ಹೆಲ್ತ್ ಡಿಪಾರ್ಟ್ಮೆಂಟ್ ಇಂಜಿನಿಯರ್ ಅದನ್ನ ಅಜಿತ್ ಅವರನ್ನ ಅಮಾನತು ಮಾಡ್ಬೇಕಂತ ಹೇಳಿ ಇವತ್ತು ಜಿಲ್ಲಾಧಿಕಾರಿಗಳು ಮತ್ತು ಎಸ್ ಪಿಗೂ ಮನವಿ ಕೊಟ್ಟಿದ್ದೇವೆ. ಮತ್ತು ನಿನ್ನೆ ನಾವು ಎಲ್ಲ ಹೋರಾಟದ ಮುಖಾಂತರವಾಗಿ ನಾವು ಇವತ್ತು ಶಿವಾನಂದ ಪಾಟೀಲರು ಮತ್ತು ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಕ್ ಬಂದವು.
ಈಗ ಯಾವ ಯಾವ ಬ- ರಾಣೆಬೆನ್ನೂರಲ್ಲ ಇದೆಯೋ ಅಥವಾ ಇದು ಎಲ್ಲಿದೆ ಇದಂತ?
ಇದು ರಾಣೆಬೆನ್ನೂರು ತಾಲೂಕು ಹನುಮನಮಟ್ಟಿ ಕೃಷಿ ಮಹಾವಿದ್ಯಾಲಯದಲ್ಲಿ ಆವರಣದಲ್ಲಿ ತಮ್ಮ ಕೊಠಡಿಗಳನ್ನ ಕಟ್ಟ್ಯಾರ ವಿದ್ಯಾರ್ಥಿಗಳಿಗೆ. ಅವ್ರು ಹ್ಯಾಂಡ್ ಓವರ್ ಕೊಟ್ಟಿಲ್ಲ. ಅವ್ರು ಡೀಲ್ ಸಾಹೇಬ್ರು ಎಲ್ಲ ಮಕ್ಕಳನ್ನೆಲ್ಲ ಏನಾರ ಮಾಡಿ ಬಿತ್ತು ಅಂದ್ರೆ ಯಾರು ಹೊಣೆಗಾರರು? ಮಕ್ಕಳ ಮೇಲೆ ಬಿತ್ತಂದ್ರ
ಅಲ್ಲ, ಈಗ ಅದರಲ್ಲಿ ಏನು ಕಳಪೆ ಆಗಿದೆಯೋ, ಭ್ರಷ್ಟಾಚಾರ ಆಗಿದೆಯೋ ಅಥವಾ ಏನಾಗಿದೆ ಅಂತ?
ದೊಡ್ಡ ಮಟ್ಟದ ಭ್ರಷ್ಟಾಚಾರ ಆಗಿದೆ ಮತ್ತು ಕಾರ್ಮಿಕರಿಗೆ ಅನ್ಯಾಯ ಮಾಡಿದಾರೆ. ದುಡ್ಡು ಕೊಟ್ಟಿಲ್ಲ, ಹದಿಮೂರು ಲಕ್ಷ ರೂಪಾಯಿ ಕೊಟ್ಟಿಲ್ಲ.
ಈಗ ಅದಕ್ಕೆ ಯಾವ ಕಾನೂನಿನ ಮೊರೆ ಹೋಗ್ತಾ ಇದ್ದಾರೋ ಅಥವಾ ಇಲಾಖೆಗೆ ಒಂದು.
ನಾವು ಇಪ್ಪತ್ತೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಅಲ್ಲೇ ಅಹೋರಾತ್ರಿ ಧರಣಿ, ನಮಗೆ ನ್ಯಾಯ ಸಿಗುವವರೆಗೂ ಅಲ್ಲೇ ಕೂಲಿ ಕಾರ್ಮಿಕರ ಜೊತೆಗೆ ನಾವು ಹೋರಾಟ ಮಾಡ್ತಾವ್ರಿ.